ರೈತರ ವಿರೋಧ ಸರ್ಕಾರ ಇಲ್ಲಿ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ, ಕೆಟ್ಟ ಆಡಳಿತ ಮಾಡ್ತಾ ಇದ್ದಾರೆ. ಈ ಸರ್ಕಾರನ ತೆಗೀದೇ ಇದ್ರೆ ಈ ರಾಜ್ಯದ ರೈತರ ಬದುಕು ಹಾಳಾಗ್ತದೆ. ಅವ್ರು ಆಳ್ತೀವಿ ಅಂತ ಬಂದವರು ಹಾಳು ಮಾಡಿದ್ದಾರೆ. ಅದಕ್ಕೆ ಈಗ ಮನೆಗೆ ಕಳಿಸುವಂತ ದಿನಗಳು ದೂರ ಇಲ್ಲ. ಅದನ್ನ ಕಳಿಸ್ಬೇಕಂದ್ರೆ ನೀವೆಲ್ಲ ಸಂಘಟನೆ ಹೋರಾಟದ ಮನಸ್ಸನ್ನ ನೀವೆಲ್ಲ ಕೂಡ ಮಾಡಬೇಕು ಅಂತ ಮನವಿ ಮಾಡ್ತಾ, ಮತ್ತೊಮ್ಮೆ ಈ ಕ್ಷೇತ್ರದ ಮಹಾಜನತೆ ನನಗೊಂದು ಅವಕಾಶವನ್ನ ಕೊಟ್ಟಿದ್ದೀರಿ. ಪುನರ್ಜನ್ಮವನ್ನ, ನನ್ನ ರಾಜಕೀಯ ಜೀವನದ ಪುನರ್ಜನ್ಮವನ್ನ ನೀವೆಲ್ಲ ಕೂಡ ಕೊಟ್ಟಿದ್ದೀರಿ. ಇದನ್ನ ನಾನು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ದಿವಸ ನಾನು ನಿಮ್ಮ ಕೆಲಸದಲ್ಲಿ ಭಾಗಿಯಾಗ್ತೇನೆ. ಒಬ್ಬ ಲೋಕಸಭಾ ಸದಸ್ಯ ಏನ್ ಕೆಲಸ ಮಾಡ್ಬೋದು ಅದನ್ನು ತೋರಿಸ್ಕೊಡುವಂತ ಪ್ರಯತ್ನ ಕೂಡ ನಾನು ಪ್ರಾಮಾಣಿಕವಾಗಿ 8 ಕ್ಷೇತ್ರಗಳಲ್ಲಿ ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ರೈತರ ವಿರೋಧ ಸರ್ಕಾರ ಇಲ್ಲಿ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ, ಕೆಟ್ಟ ಆಡಳಿತ ಮಾಡ್ತಾ ಇದ್ದಾರೆ. ಈ ಸರ್ಕಾರನ ತೆಗೀದೇ ಇದ್ರೆ ಈ ರಾಜ್ಯದ ರೈತರ ಬದುಕು ಹಾಳಾಗ್ತದೆ. ಅವ್ರು ಆಳ್ತೀವಿ ಅಂತ ಬಂದವರು ಹಾಳು ಮಾಡಿದ್ದಾರೆ. ಅದಕ್ಕೆ ಈಗ ಮನೆಗೆ ಕಳಿಸುವಂತ ದಿನಗಳು ದೂರ ಇಲ್ಲ. ಅದನ್ನ ಕಳಿಸ್ಬೇಕಂದ್ರೆ ನೀವೆಲ್ಲ ಸಂಘಟನೆ ಹೋರಾಟದ ಮನಸ್ಸನ್ನ ನೀವೆಲ್ಲ ಕೂಡ ಮಾಡಬೇಕು ಅಂತ ಮನವಿ ಮಾಡ್ತಾ, ಮತ್ತೊಮ್ಮೆ ಈ ಕ್ಷೇತ್ರದ ಮಹಾಜನತೆ ನನಗೊಂದು ಅವಕಾಶವನ್ನ ಕೊಟ್ಟಿದ್ದೀರಿ. ಪುನರ್ಜನ್ಮವನ್ನ, ನನ್ನ ರಾಜಕೀಯ ಜೀವನದ ಪುನರ್ಜನ್ಮವನ್ನ ನೀವೆಲ್ಲ ಕೂಡ ಕೊಟ್ಟಿದ್ದೀರಿ. ಇದನ್ನ ನಾನು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ದಿವಸ ನಾನು ನಿಮ್ಮ ಕೆಲಸದಲ್ಲಿ ಭಾಗಿಯಾಗ್ತೇನೆ. ಒಬ್ಬ ಲೋಕಸಭಾ ಸದಸ್ಯ ಏನ್ ಕೆಲಸ ಮಾಡ್ಬೋದು ಅದನ್ನು ತೋರಿಸ್ಕೊಡುವಂತ ಪ್ರಯತ್ನ ಕೂಡ ನಾನು ಪ್ರಾಮಾಣಿಕವಾಗಿ 8 ಕ್ಷೇತ್ರಗಳಲ್ಲಿ ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ರೈತರ ವಿರೋಧ ಸರ್ಕಾರ ಇಲ್ಲಿ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ, ಕೆಟ್ಟ ಆಡಳಿತ ಮಾಡ್ತಾ ಇದ್ದಾರೆ. ಈ ಸರ್ಕಾರನ ತೆಗೀದೇ ಇದ್ರೆ ಈ ರಾಜ್ಯದ ರೈತರ ಬದುಕು ಹಾಳಾಗ್ತದೆ. ಅವ್ರು ಆಳ್ತೀವಿ ಅಂತ ಬಂದವರು ಹಾಳು ಮಾಡಿದ್ದಾರೆ. ಅದಕ್ಕೆ ಈಗ ಮನೆಗೆ ಕಳಿಸುವಂತ ದಿನಗಳು ದೂರ ಇಲ್ಲ. ಅದನ್ನ ಕಳಿಸ್ಬೇಕಂದ್ರೆ ನೀವೆಲ್ಲ ಸಂಘಟನೆ ಹೋರಾಟದ ಮನಸ್ಸನ್ನ ನೀವೆಲ್ಲ ಕೂಡ ಮಾಡಬೇಕು ಅಂತ ಮನವಿ ಮಾಡ್ತಾ, ಮತ್ತೊಮ್ಮೆ ಈ ಕ್ಷೇತ್ರದ ಮಹಾಜನತೆ ನನಗೊಂದು ಅವಕಾಶವನ್ನು ಕೊಟ್ಟಿದ್ದೀರಿ. ಪುನರ್ಜನ್ಮವನ್ನ, ನನ್ನ ರಾಜಕೀಯ ಜೀವನದ ಪುನರ್ಜನ್ಮವನ್ನ ನೀವೆಲ್ಲ ಕೂಡ ಕೊಟ್ಟಿದ್ದೀರಿ. ಇದನ್ನ ನಾನು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ದಿವಸ ನಾನು ನಿಮ್ಮ ಕೆಲಸದಲ್ಲಿ ಭಾಗಿಯಾಗ್ತೇನೆ. ಒಬ್ಬ ಲೋಕಸಭಾ ಸದಸ್ಯ ಏನ್ ಕೆಲಸ ಮಾಡ್ಬೋದು ಅದನ್ನು ತೋರಿಸ್ಕೊಡುವಂತ ಪ್ರಯತ್ನ ಕೂಡ ನಾನು ಪ್ರಾಮಾಣಿಕವಾಗಿ 8 ಕ್ಷೇತ್ರಗಳಲ್ಲಿ ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.